ಈಗ ಗುರುರಾಜರು ತನ್ನ ಒಡಹುಟ್ಟಿದ ವೆಂಕಟನಾಥರ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕಾಯಿತು. ಅವರು ಕೆಲಸ ಮಾಡಲು ಚೆನ್ನಾಗಿರಲಿಲ್ಲ ಮತ್ತು ಬಡ ಜೀವನ ನಡೆಸುತ್ತಿದ್ದರು. ಕೆಲವು ಶ್ರೀಮಂತ ಲೋಕೋಪಕಾರಿಗಳ ಸಹಾಯದಿಂದ ಗುರುರಾಜ ತನ್ನ 8ನೇ ವಯಸ್ಸಿನಲ್ಲಿ ತನ್ನ ಸಹೋದರನ ಉಪನಯನವನ್ನು ಮಾಡಿದರು. ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಆತನನ್ನು ತನ್ನ ಸೋದರ ಮಾವ ಲಕ್ಷ್ಮೀ ನರಸಿಂಹಾಚಾರ್ ಬಳಿಗೆ ಕಳುಹಿಸಿದರು. ವೆಂಕಟನಾಥರು ತನ್ನ ಶಿಕ್ಷಣದಲ್ಲಿ 4 ವೇದಗಳು ಮತ್ತು ಶಾಸ್ತ್ರಪುರಾಣಗಳನ್ನು ಕಲಿತರು. ವೆಂಕಟನಾಥರು 18 ವಯಸ್ಸಿನಗಳನ್ನು ಪೂರೈಸಿದಾಗ ಗುರುರಾಜ ಮತ್ತು ಅವನ ತಾಯಿ ಅವರ ಮದುವೆಯನ್ನು ಮಾಡಲು ನಿರ್ಧರಿಸಿದರು. ವೆಂಕಟನಾಥರಿಗೆ ಮದುವೆಯಲ್ಲಿ ಆಸಕ್ತಿ ಇರಲಿಲ್ಲ ಮತ್ತು ಮುಂದೆ ಓದಲು ಬಯಸಿದರು. ಆದರೆ ತಾಯಿ ಮತ್ತು ಸಹೋದರನ ಒತ್ತಡದಿಂದಾಗಿ ಅವರು ಮದುವೆಗೆ ಒಪ್ಪಿದರು. ಅವರು ಭುವನಗಿರಿಯ ಸರಸ್ವತಿ ಎಂಬ ಹುಡುಗಿಯನ್ನು ಆಯ್ಕೆ ಮಾಡಿದರು. ಹೀಗೆ ವೆಂಕಟನಾಥರು ಸರಸ್ವತಿಯೊಡನೆ ತನ್ನ ಗೃಹಸ್ಥಾಶ್ರಮವನ್ನು ಆರಂಭಿಸಿದರು. ಅವರಿಗೆ ಒಬ್ಬ ಮಗ ಜನಿಸಿದರು ಮತ್ತು ಅವರಿಗೆ ಲಕ್ಷ್ಮೀನಾರಾಯಣ ಎಂದು ಹೆಸರಿಟ್ಟರು. ಮದುವೆಯ ನಂತರವೂ ವೆಂಕಟನಾಥರಿಗೆ ಜ್ಞಾನದಾಹ ತಣಿದಿರಲಿಲ್ಲ. ಮುಂದೆ ಓದಬೇಕೆಂದು ಅಣ್ಣನಿಗೆ ಹೇಳಿದರು. ಗುರುರಾಜ ಆಳವಾದ ಚಿಂತನೆಯ ನಂತರ ವೆಂಕಟನಾಥನನ್ನು ಆ ದಿನಗಳಲ್ಲಿ ಕಲಿಕಾ ಕೇಂದ್ರವಾಗಿದ್ದ ಕುಂಭಕೋಣಂಗೆ ಕಳುಹಿಸಲು ಪೀಠಾಧಿಪತಿಗಳಾದ ಶ್ರೀ ಸುಧೀಂದ್ರ ತೀರ್ಥರ ಬಳಿಗೆ ಕಳುಹಿಸಲು ನಿರ್ಧರಿಸಿದರು. ವೆಂಕಟನಾಥರು ತನ್ನ ಹೆಂಡತಿ ಮತ್ತು ಮಗನನ್ನು ತನ್ನ ಸಹೋದರನ ಆಶ್ರಯದಲ್ಲಿ ಬಿಟ್ಟು ಮಠದಲ್ಲಿ ತನ್ನ ಗುರುಕುಲ ವಾಸವನ್ನು ಪ್ರಾರಂಭಿಸಿದರು.